Hi friends, welcome back to Vani vlogs. Friends, ನಾವಿವತ್ತು ನಮ್ಮೂರಲ್ಲಿ ನಮ್ಮ ಜಮೀನು ಎಲ್ಲಿದೆ ಅಂತ ನಾವು ಸುಮಾರು ಒಂದು 30 ವರ್ಷದ ಮೇಲೆ ಆಗಿರ್ಬೋದು ನಾವು ಆ ಜಾಗ ನೋಡಿ. ಇವತ್ತು ನಾನು ಆ ಜಾಗ ನೋಡಬೇಕು ಅಂತ ನನ್ನ ತಮ್ಮನ ಕರ್ಕೊಂಡು ಹೊರಟಿದ್ದೀವಿ ಫ್ರೆಂಡ್ಸ್. ನೋಡಿ, ನಿಮ್ಮನ್ನು ಕೂಡ ಆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಾವು ಚಿಕ್ಕವರಿದ್ದಾಗ ನಮ್ಮ ಅತ್ತೆ ಜೊತೆ ಹೋಗ್ತಾ ಇದ್ದಿದ್ದು. ಆಮೇಲೆ 30 ವರ್ಷ ಆಗೋಯ್ತು ಅನಿಸುತ್ತೆ. ಆ 30 ವರ್ಷಕ್ಕಿಂತ ಜಾಸ್ತಿನೇ ಆಗಿರಬೇಕು, ನಾವು ಹೋಗೇ ಇಲ್ಲ ಫ್ರೆಂಡ್ಸ್. ನನಗೂ ಒಂಥರ ಎಕ್ಸೈಟ್ಮೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಜಾಗದಲ್ಲಿ ನಾವು ತುಂಬ ಆಡಿ ಬೆಳೆದಿರೋ ಅಂಥ ಜಾಗ. ಚಿಕ್ಕ ಮಕ್ಕಳಲ್ಲಿ ನಮ್ಮ ಅತ್ತೆ ಜೊತೆ, ನಮ್ಮ ತಾತ ಅಜ್ಜಿ ಜೊತೆ ಅಲ್ಲೆಲ್ಲ ಹೋಗ್ತಾ ಇದ್ವಿ. ಜಾಸ್ತಿ ಏನೂ ಹೋಗ್ತಾ ಇರಲಿಲ್ಲ, ಯಾಕಂದರೆ ನಮ್ಮಪ್ಪ ಕಳಿಸ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ನನ್ನ ತಮ್ಮನ ಜೊತೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಿಮಗೂ ಕೂಡ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಳ್ಳಿ ನೇಚರ್ ಅಂದರೆ ಯಾರಿಗಿಷ್ಟ ಆಗಲ್ಲ. ಈ ಸಿಟೀಲಿ ಇದ್ದು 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 ಬೋರ್ ಆದಾಗ ಈ ಥರ ಜಾಗಗಳಿಗೆ ಹೋಗ್ತಾ ಇದ್ದರೆ ಮನಸ್ಸಿಗೊಂಥರ ನೆಮ್ಮದಿ ಸಿಗತ್ತೆ. ನನಗಂತೂ ಈ ಥರ ಜಾಗಗಳಿಗೆ ಹೋಗ್ಬೇಕು ಅಂದರೆ ತುಂಬ ಖುಷಿಯಾಗುತ್ತೆ. ನೋಡಿ, ಇಲ್ಲಿ ಶ್ರೀರಾಮ ದೇವಸ್ಥಾನ ಇದೆ. ಇದು ಮೊದಲು ತುಂಬ ಚಿಕ್ಕದಾಗಿತ್ತು, ಇವಾಗ ಊರಿನ ಜನಗಳೆಲ್ಲ ಸೇರಿಕೊಂಡು ದೊಡ್ಡ ದೇವಸ್ಥಾನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಮಗೆ ಹತ್ರನೇ ಇದೆ, ಆದರೂ ನಾವು ಇಷ್ಟೊಂದು ವರ್ಷ ನೋಡೇ ಇಲ್ವಲ್ಲ ಅಂತ ಅಂದ್ಕೊಂಡೆ. ತುಂಬ ದೂರ ಇರ್ಬೋದು ಅಂತ ನಾವು ಹೋಗ್ತಾ ಇರಲಿಲ್ಲ. ಇವಾಗ ಗೊತ್ತಾಯಿತು ಸ್ವಲ್ಪ ನಿಯರೇ ಇದೆ ನಮಗೆ ಅಂತ. ಬನ್ನಿ, ನಿಮ್ಗೆ ಕೂಡ ನಮ್ಮ ಜಮೀನೆಲ್ಲ ಹೇಗಿದೆ, ಏನು ಮಾಡಿದ್ದೀವಿ ಜಮೀನಲ್ಲಿ ಅಂತ ತೋರಿಸ್ತೀನಿ. ನಿಮಗೂ ಇಷ್ಟ ಆಗತ್ತೆ.
ಬಡವ್ರೆಲ್ಲ ಹುಣ್ಸೆ ಮರ ಕಟ್ಟಿರೋದು. ಎಷ್ಟು ದೂರ ದೂರ ಕಟ್ಟವ್ರು ನೋಡು.
ಈಗ ಎಲ್ಲ ಹೊಡಿತಾವ್ ನೋಡೆಲ್ಲ.
ಹ್ಮ್.
ಇವ್ರದ್ದು 8-9 ವರ್ಷ.
ಹೌದಾ? 8 ವರ್ಷ ಆದ್ರೆ ಇಷ್ಟೇನೆ ಇನ್ನನ?
ಅಷ್ಟೇ ನೆಲ ಇಲ್ಲಿ. ನೆಲ ಸರಿ ಇಲ್ಲ ಇಲ್ಲಿ. ಹೋಗಲ್ಲ ಕಣವ.
ಅಷ್ಟೇನಾ?
ಕಾರ್ ಹೋಗಲ್ಲ, ಸೈಡ್ಗೆ ಹಾಕು. ಎಡ್ಕಾಡ್ ಹೋಗೋದು.
ಹೊಡ್ದಾವ ಹುಣ್ಸೆ ಮರ.
ಯಾರು ಹೊಡೆದಾರ?
ಹೊಡ್ದವ್ರೆ ಅಪ್ಪ.
ಹೋಗ್ತೈತೆ.
ಫ್ಯಾಕ್ಟ್ರಿ ಪಂಚರ್ ಆಗುತ್ತೆ ನೋಡು ಅಪ್ಪ
ಫ್ಯಾಕ್ಟ್ರಿ ಹೋಗಿದೆ.
ಹಾಂ,
ಹಾಕಿಟ್ಟಾಗ.
ನೋಡಿ, ಇದೇ ಮುತ್ತುಗದೆಲೆ ಗಿಡಗಳು.
ಈಗ ಹೋಗಲ್ಲ.
ಇಳ್ದಲ್ಲೆಲ್ಲ ಹೊಡ್ಕಬ.
ಹ್ಞೂ
ಭೀಮಮ್ಮವ್ರ ಮನೆ
ಹ್ಞೂ
ಸಖತ್ತಾಗೈತಕ್ಕ ತೋಟ ಮಾತ್ರ.
ಓ
ಗ್ರೀನ್ ಗ್ರೀನೇ. ಹೌದಾ?
ಹಸ್ರುಕು ಹಸ್ರುಕೆ ಚೆಲ್ತೈತಲ್ಲ.
ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಜಮೀನು. ಇಲ್ಲಿ ಹುಣಸೆ ಮರ ಎಲ್ಲ, ಹುಣಸೆ ಸಸಿಗಳನ್ನೆಲ್ಲ ಹಾಕಿದ್ದೀವಿ. ಅದು ಇವಾಗ ಇನ್ನೂ ಸ್ವಲ್ಪ ಬೆಳೀತಾ ಇದೆ, ಒಂದು 5 ವರ್ಷ ಆಗಿದೆ ಹಾಕಿ.
ಎಲ್ಲ ಅರ್ಧ ದುಡ್ಕೊಂಡು ಎಲ್ಲಾರಾಗುನು. ಹುಣ್ಸೆ ಗಿಡ.
ಇಲ್ಲಿ ಬೇರೆ ಇನ್ನೇನು ಬೆಳೆಯೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ
ಇಲ್ಲಿ
ಯಾಕಂಗಿಲ್ಲ ಅಂತಾರಲ್ವೇ?
ನಮಗೆ ನೋಡ್ಕೊಳ್ಳೋರಿಲ್ಲ ಸ್ವಲ್ಪ.
ಬಟ್ಟೆಗೆಲ್ಲ ಒಕ್ಕಂತವೆ.
ಹಾಗಾಗಿ ಹುಣಸೆ ಸಸಿಗಳನ್ನೆಲ್ಲ ನೆಡ್ಸಿದ್ದಾನೆ ನನ್ನ ತಮ್ಮ.
ಅಂತ.
ನೋಡಿ ಇಲ್ಲೆಲ್ಲ ಹೆಂಗೆ ಕಾಣ್ತಾ ಇದೆ ಅಂತ.
ನಿಂದ್ರಲ್ಲಿ ಹೊಡ್ಕಂಬ.
ನಾವು 30 ವರ್ಷದ ಮೇಲೇ ಆಗಿದೆ ಫ್ರೆಂಡ್ಸ್ ಇಲ್ಲಿ ಬಂದು. ನನಗೂ ತುಂಬ ಎಕ್ಸೈಟ್ಮೆಂಟು ಹೆಂಗಿದೆ ಅಂತ.
ಅದೇ ಹುಣ್ಸೆ 3 ವರ್ಷ
ಮುಂಚೆ ಎಲ್ಲ ಇಲ್ಲಿ ಬಂದು ಇಲ್ಲೆಲ್ಲ ಹಳ್ಳ ಹರಿಯೋದು, ಇಲ್ಲೆಲ್ಲ ಬಟ್ಟೆ ಆಮೇಲೆ ಎಮ್ಮೆ ಹಸು ಎಲ್ಲ ಮೇಯಿಸ್ಕೊಂಡು ಹೋಗ್ತಾಯಿದ್ವಿ ನಮ್ಮ ಅತ್ತೆ ಜೊತೆ ಬಂದು.
ಬೇಲಿ ಅಂತ ಐತಿ ಇಲ್ಲಿ. ಲೋಕಮ್ಮನ ಜೊತೆಗೆ ಕಟ್ಟೆ ಒಳಗೆ ಬಂದಿದ್ದು ನೆನಪು ಗಂಗಾಕಾಯ.
ಅವಾಗೆಲ್ಲ ರಜದಲ್ಲಿ ಇದೇ ಒಂಥರ ಖುಷಿ, ಇಲ್ಲೆಲ್ಲ ಬರೋದು ಅಂದರೆ ಖುಷಿ. ಆದರೆ ನಮ್ಮ ಅಪ್ಪ ಸ್ವಲ್ಪ ಸ್ಟ್ರಿಕ್ಟು, ಅಲ್ಲೆಲ್ಲ ಕಳಿಸ್ತಾ ಇರಲಿಲ್ಲ. ಹಂಗಾಗಿ ನಾವು ಒಂದು 30 ವರ್ಷದ ಮೇಲೇ ಆಯಿತು ಈ ಕಡೆ ಎಲ್ಲ ಬಂದೇ ಇಲ್ಲ. ಇದೇ ಫಸ್ಟ್ ಟೈಮು ಬಂದಿರೋದು. ನನಗಂತೂ ತುಂಬ ಖುಷಿ ಆಗ್ತೈತೆ, ನೀವು ನೋಡ್ತಾ ಇರ್ಬೋದು.
ಎಲ್ಲ ಮನೆ
ನಾನಂತೂ ಎಲ್ಲ ಕಡೆ ನೋಡ್ತಾ ಇದ್ದೀನಿ ಏನೇನಿದೆ ಅಂತ. ಇಲ್ಲಿ ಯಾರೂ ಜಾಸ್ತಿ ಏನೂ ಬೆಳೆ ಬೆಳೆಯಲ್ಲ ಫ್ರೆಂಡ್ಸ್, ಇಲ್ಲಿ ಯಾವಾಗಲೂ ಖಾಲಿನೇ ಇರುತ್ತೆ. ಬನ್ನಿ, ನಿಮಗೆ ಕೂಡ ನೇಚರ್ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮಗೇನಾದರೂ ಇದೆಲ್ಲ
ಇರ್ಬೋದು.
ಹೌದಾ?
ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಅಲ್ಲ, ಇದು ಕಟ್ಸಾಕಲ್ಲ. ಕಟ್ಸಾಕಲ್ಲ.
ಇನ್ನೂ ಹೊಸ ಹೊಸ ವೀಡಿಯೋಗಳ್ನ ಇದೇ ಥರ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ.
ಅದೇ ಅರ್ಧ ಹುಣ್ಸೆ ಮರ ಎಲ್ಲ ಇದು ಅಕ್ವೈರ್ ಮಾಡ್ತಾರೆ.
ದಯವಿಟ್ಟು ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊಳ್ತಾ ಬನ್ನಿ, ಈಗ ನೆಕ್ಸ್ಟು ಮುಂದೆ ಹೋಗೋಣ.
ನೋಡಿ, ಇದೇ ತಾನೇ ಇದಕ್ಕೆ ದೇವ್ರಿಗೆ ಪೂಜೆ ಮಾಡ್ತಿದ್ದಿದ್ದು ಮರ.
ನೋಡಿ, ಇಲ್ಲಿ ಮುಂದ್ಗಡೆ ಒಂದು ಬೇವಿನ ಮರ ಇದೆ.
ಅದು ಇದಲ್ಲ.
ಅಲ್ಲ, ಎದುರುಗಡೆ ಐತಲ್ಲ ಬೇವಿನ ಮರ.
ಇಲ್ಲಿ ಹೊಂಗೆ ಮರ, ಬೇವಿನ ಮರ ಮತ್ತು ಸೀಗೆ ಮೆಳೆ ಅಂತ ಇದ್ವಿ ನಾವು, ಅದೆಲ್ಲ ಇತ್ತು ಫ್ರೆಂಡ್ಸ್ ಮುಂಚೆ. ಇವಾಗೇನು ಅಷ್ಟೊಂದಿಲ್ಲ. ನೋಡ್ತಾ ಇರ್ಬೋದು ಎಲ್ಲ ಎಷ್ಟು ಕಲ್ಲು ಮುಳ್ಳು ಇದೆ ಅಂತ. ನಮ್ಮದು ಇಲ್ಲಿ ಸುಮಾರು ಒಂದು 3.5ರಿಂದ 4 ಎಕರೆ ಇದೆ ಫ್ರೆಂಡ್ಸ್ ಜಮೀನು. ಇಲ್ಲಿ ಏನು ಬೆಳೆಯಲ್ಲ, ಈಗ ಸದ್ಯಕ್ಕೆ ಹುಣಸೆ ಸಸಿಗಳನ್ನ ನೆಟ್ಟಿದ್ದೀವಿ. ಮುಂದೆ ನೋಡಬೇಕು ಏನಾದರೂ ಮಾಡ್ಬೋದಾ ಅಂತ. ನೋಡಿ ಮಕ್ಕಳೆಲ್ಲ ಹೆಂಗೆ ಹೋಗ್ತಾ ಇದ್ದಾರೆ ಅಂತ. ಅವ್ರಿಗೂ ಎಲ್ಲ ತುಂಬ ಖುಷಿಯಾಗುತ್ತೆ ಇಂಥ ಜಾಗಗಳಿಗೆಲ್ಲ ನಾವು ಒಂದೊಂದು ಸರಿ ಕರ್ಕೊಂಡೋದಾಗ ಹೋಗ್ತಾ ಇದ್ದಾರೆ ಎಲ್ಲ. ನಾವು ಯಾವತ್ತೂ ಈ ಥರ ಇಷ್ಟು ದೂರ ಜಮೀನುಗಳಿಗೆ ಮಕ್ಕಳನ್ನ ಕರ್ಕೊಂಡು ಬಂದೇ ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ಈ ಥರ ನೇಚರೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೋಗಿ ಯಾವಾಗಾದರೂ ಫ್ರೀ ಟೈಮಲ್ಲಿ ನಾವು ಹೋಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿರುತ್ತೆ ನೇಚರೆಲ್ಲ.
ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ನೇಚರಲ್ಲಿ ಓಡಾಡೋದು ಅಂದರೆ. ಹಾಗಾಗಿ ಎಲ್ಲರನ್ನೂ ಫೋರ್ಸ್ ಮಾಡಿ ಕರ್ಕೊಂಡು ಬಂದಿದ್ದೀನಿ, ಬನ್ನಿರಿ ಎಲ್ಲ ಹೋಗಿ ನೋಡ್ಕೊಂಬರೋಣ ಅಂತ. ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ಅವಾಗವಾಗ ಹೋಗಬೇಕು ಅನಿಸ್ತಾ ಇರುತ್ತೆ, ಯಾಕಂದರೆ ಅಲ್ಲಿಂದ ವಾತಾವರಣನೇ ಅಷ್ಟು ಚೆನ್ನಾಗಿರುತ್ತೆ. ಗಿಡ ಮರಗಳೆಲ್ಲ ನೋಡಿ ಎಷ್ಟು ಹಚ್ಚ ಹಸಿರಾಗಿದೆ. ಯಾಕೆಂದರೆ ಬೇಸಿಗೆ ಟೈಮ್ ಆದರೂ ಇಷ್ಟೊಂದು ಗ್ರೀನರಿ ಕಾಣ್ತಾ ಇದೆಯಲ್ವಾ, ಎಷ್ಟು ಚೆನ್ನಾಗಿದೆ. ಮಳೆ ಬಂದರೆ ಇನ್ನೆಷ್ಟು ಚೆನ್ನಾಗಿರುತ್ತೆ
ಯಾರ ಮಣ್ಣು ತೆಗ್ದವ್ರು ಅದೆಲ್ಲ ಮಣ್ಣು ತಕ್ಕೊಂಡು ಯಾರು ನೋಡಲ್ಲ.
ಅಲ್ವಾ? ಬನ್ನಿ ಈಗ ಹೋಗೋಣ.
ಗುಂಡಿ ಎಲ್ಲ ತಕ್ಕಂತಿದ್ದೀರ ಆಂಟಿ?
ಅಲ್ಲ, ಹಳ್ಳ ಅನ್ಕಂಡೆ ನಾನು. ಇದು ನೋಡಿದ್ರೆ ಯಾರೋ ಮಾಡ್ತಾರೆ
ಗುಂಡಿ.
ನೋಡಿ ಫ್ರೆಂಡ್ಸ್, ಇದು ಹಳ್ಳ ಇಲ್ಲಿ ಹರಿತಾ ಇದೆ ಅಂತ ಹೇಳೋಣ ಅನ್ಕೊಂಡೆ.
ಎಲ್ಲ ಬರ್ತಾ ಮಳೆಗಾಲದಾಗ ಬರ್ಬೇಕು, ಸಖತ್ತಾಗಿರ್ತೈತಿ ಇದು.
ಯಾವಾಗ ನಾವು ಬರೋದಾಗ್ತೈತೆ ನಡಿ, ಒಂದ್ಸರಿ ನೋಡ್ಕೊಂಡಿದ್ದೀವಲ್ಲ, ಗಾಡಿಗೆ ಬರ್ಬೋದೇನು.
ಹ್ಞೂ.
ಇದ್ಯಾಕೆ ಇತ್ತೆಲ್ಲೆಲ್ಲ ಹೋಗ್ತಾವನೆ?
ಅದು ಸುಟ್ಟು ಆಯ್ತಲ್ಲ, ಅದು ನೋಡಕ್ ಹೋಗ್ತಾನೆ. ಬೇರೆಯವೆಲ್ಲ ಸುಟ್ಟೋಯವಂತ
ಪರಾಕರ್ನೆಲ್ಲ ಇದು ಮಾಡಿದ್ದಿಲ್ಲೇ.
ಹ್ಞೂ. ನಾಗಣ್ಣಂದು ಇಲ್ಲೇ ಇರೋದು.
ನೀವು ಬಂದಾಗೆಲ್ಲ ಇದನ್ನೇ ಹೂಣ್ ಹಾಕಿದ್ದ ಇಲ್ಲಿ ಅಂತ ಹೇಳೋದೇ ಆಗೋಯ್ತಪ್ಪ.
ಹ್ಞೂ
ನಾಗಣ್ಣನೂ ಇಲ್ಲೇ ಒಣಗಿದೆ.
ಹೌದು.
ನೀನ್ ಯಾಕಕ್ಕ ವಿಡಿಯೋ ಮಾಡ್ಕೊಂತಿದ್ಯಾ? ನಿಂದೆ ವ್ಲಾಗು?
ಹ್ಞೂ, ಅವಳು ಮಾಡ್ತಾಳಂತಿನ್ನ.
ರೂಪಸ್ ವ್ಲಾಗ.
ಹ್ಞೂ, ರೂಪಾಸ್ ಈಶ್ವರ್ ವರ್ಲ್ಡ್.
ನಾನೇ ಯಾಕೆ ಮಾಡ್ತೇನೆ? ನಮ್ಮದೇ ಸಾಕಂತ ಸಾಕು ನಮಗೆ. ನಾವು ಇದು ಬೇಡ, ಇದು ಬೇಡ.
ಏ ಬಾರ, ಅಲ್ಲೆಲ್ಲ ಏನು ನೋಡಕ್ ಹೋಗ್ತೀಯ?
ಏ, ಅದನ್ನೆಲ್ಲ ನೋಡಕ್ ಹೋಗಿ ಬಾತ.
ಏ ಬಾರಲೇ,
ಬಾರ ಸಾಕು.
ಅವನೇನೋ ನೋಡಕ್ ಹೋಗ್ಯಾನ ಬಾ. ಅಲ್ಲೆಲ್ಲ ಮಕ್ಳನ್ನೇ ಕರ್ಕೊಂಡು ಹೋಗ್ತಾನೆ.
ಅದೇ ಉರ್ದೋ ಇರೋದು ನೋಡಕ್ಕೆ.
ಕಸ ಬರ್ತಕ್ಕೆಲ್ಲ ನಮ್ಗೆ ಕಳಿಸ್ತಿರ್ಲೇ ಇಲ್ಲ, ಬೈಯೋದು ಅಣ್ಣ, ಕರ್ಕೊಂಡು ಹೋಗ್ಬೇಡ್ರಿ ಅಂತ.
ಹ್ಞೂ. ಇದೊಂದು ಹಂಗೈತಪ್ಪ, ಯಾರ್ದು?
ಯಾ
ಇದು ಯಾರ್ದ ರಾಜೀವ? ಇದು ಯಾರ್ದು ಇದು? ಇದು ನಾವು ಬರ್ತಾ ಇರೋದು.
ಲಕ್ಕಕ್ಕೆ
ಇದೆ ಇಲ್ಲಿಂದ ಕಾಯ್ತೇನ ಇದು? ಅಯ್ಯೋ ಶಿವ.
ಹೋಗೋಣ ಮನೆ 3:45, 3:30, 3:45 ಎಕರೆ.
ಎಂಡಾಗೈತೆ ಅನ್ಕೊಂಡಿದ್ದೆ.
3.5 ಎಕರೆ.
ಎರಡು.
ಮೂರುವರೆನೋ ಮೂರು ಮುಕ್ಕಾಲ ಇರಬೇಕು.
ಏ ಇಲ್ಲ.
ಏ, 7 ಎಕರೆಗೆ.
ನೋಡ್ದ ಎಷ್ಟು ಸಕಲ ಗಾಡಿ ನಿಲ್ಸಿದೀನಿ, ಗಾಡಿ ಪಕ್ಕ ಪಕ್ಕ ಸಕಲ ಗಾಡಿ.
7 ಎಕರೆಗೆ ಅರ್ಧ, ಒಬ್ರಿಗೆ 7 ಎಕರೆ.
ಓಯ್, ನಿಧಾನಕ್ಕೆ ನಿಧಾನಕ್ಕೆ.
7 ಎಕರೆಗೆ ಇಬ್ರಿಗೂ ಅರ್ಧ.
ಆ ಸರ್ವ ಅಳತೆ ಮಾಡೋಣ ಕರ್ಕೊಂಬರ ಕರೆಕ್ಟಾಗಿ ಎಷ್ಟೆಷ್ಟು ಅಂತ ಗೊತ್ತಾಗ್ತೈತೆ ಅಷ್ಟೇ. ಹಾಂ.
7 ಎಕರೆ ಕಣಮಣಿ, ಟೋಟಲ್ 7 ಎಕರೆಗೆ ಅರ್ಧ ಅರ್ಧ ಗೊತ್ತು ನನಗೆ. ಅವ ನಾನು ಅಳತೆ ಮಾಡುವಾಗೆಲ್ಲ ಇದ್ದೆ.
ಇದು ಹಂಗಾರೆ ಮೂರು ಅಲ್ಲಿಗೆ ನಮ್ದು ಈಗ ಮೂರುವರೆ ಮೂರುವರೆ ಬರತ್ತೆ ಇಬ್ರಿಗೂ.
3.5 ಎಕರೆ. ಹ್ಞೂ, ನಮಗೆ ಅದು ಮಧ್ಯದ ಕಟ್ಟೆ ಸಿಕ್ತು, ಅದೊಂದು ಪ್ರಾಬ್ಲಮ್ ಅಷ್ಟೇ.
ಏಕೆ?
ಅದೇ ನಮಗೆ ಏಕ ಜಮೀನು ಬರಲಿಲ್ಲ, ಅವರಿಗೆ ಏಕ ಜಮೀನು.
ನಿಮ್ದಲ್ಲಿ?
ಹಳ್ಳ ಕೊಳ್ಳ ಕೊಟ್ಟೈತಮ್ಮ ಎರಡು.
ಹೌದು, ಹಳ್ಳ ಕಳ್ಳ ನಮಗೆ ಬಂತು.
ಅದೆಲ್ಲ ಅಲ್ಲ.
ಅವರು ಸಮ ಆಗೈತೆ ಅವ್ರದ್ದು ಕಲ್ಲೋಲ.
ಬಿಡು, ಏನೋ ನಮ್ದು ಕಲ್ ಜಾಸ್ತಿ ತಾನೆ.
ಏ, ಇದೆಲ್ಲ ರೆಡಿ ಮಾಡ್ಸೋ ಅಷ್ಟೊತ್ತಿಗೆ.
ಏ, 3.5 ಎಕರೆ ಇಲ್ಲ, 2.5 ಎಕರೆ.
ಹಾಂ
ಅಲ್ಲಿಂದ ಅಲ್ಲಿಗೆ ಒಂದು ತಗ್ಗಿ ಮಾಡಿ, ಅಲ್ಲಿಂದ ಇಲ್ಲಿಗೆ 1 ಎಕರೆ ಅಷ್ಟೇ.
ಹಾಂ ಇದು
ಹ್ಞೂ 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 ಆ ಕಡೆಗೆ ಹೋಯ್ತಾ?
ನೋಡಿ ಟೀಚರ್.
ಹಿಂಗೆಂಗೋ ಬರೈತೆ ನಮಗೆ.
ಅದಕ್ಕೆ ಒಂದೇ ಕಡೆ.
2.5 ಎಕರೆ ಐತೆ.
ಅದೇ ಖರಾಬ್ ಗಿರಾಬ್ ಎಲ್ಲ ಸೇರ್ಕೊಂಡ್ರೆ 4.
ಕಲ್ಲಿರತ್ತಾಗೆ ಚೆನ್ನಾಗಿ ಬೆಳೆದಿಲ್ಲ, ಮಣ್ಣಿರುತ್ತೆ ನೋಡಿ ಹೆಂಗ್ ಬೆಳೆದ.
ಹ್ಞೂ.
ಇದು ಒಂದು 50 ಬರ್ಲಿ ಬಿಡು ಅಲ್ವೇ?
ನೂರವ.
ಹ್ಞೂ.
ಹ್ಞೂ, ಹೋಗಿರವ ಎಷ್ಟವ ಈಗ?
ಹೋಗಿರೋ 20.
ಇವೆಲ್ಲ ಬತ್ತಿ ತುಂಬಬೇಕು ಅಂದ್ರೆ.
ಏನಿಲ್ಲ, JCB ತಂದು ಸಮ ಓಡಿಸ್ಬೇಕಷ್ಟೆ.
10ನೇ ಕ್ಲಾಸಲ್ಲಿ ಇಪ್ಪವಿ ನೋಡಿ ಹೆಂಗ್ ಬೆಳ್ದವೆ.
ಅದನ್ನ ತಕ ಹೋಗಕ್ಕ.
ಹ್ಞೂ,
ಆ ಮರ ಚೆನ್ನಾಗೈತಿ.
ಇದೆ.
ಹ್ಞೂ, ಮುಟ್ಕೋದಲೆ.
ಹೋಗೋಕೆ ತಕೊಳಣ ಬಾ, ಹಿಂಗೆ ಹೋಗ್ಬೇಕಲ್ಲ. ಮನೆ ಹೆಸ್ರು ಬೆಳಕಿನ ಚೆನ್ನಾಗಿರ್ತವೆ.
ಯಾರು ಕೊಡ್ತಾರೆ ನೋಡಿ ಹೆಸ್ರು ಬೇಳೆ ಇವಾಗ? ಇದಕ್ಕೆ ನೆನ್ನೆ ಹಬ್ಬ ಹೋಯ್ತಕ್ಕೆ.
ಅಯ್ಯೋ ರಾಮ, ಇಂಥ ಮುತ್ತುಗದೆಲೆಗಳಿಗೆ ಎಷ್ಟು ಪರದಾಡ್ಯವ್ರೋ ಜನಗಳು.
ಕಿತ್ಕೊಂಬ.
ಹ್ಞೂ, ಪಾಪ ಲಕ್ಕದ್ಕೇರು.
ಹ್ಞೂ, ಈಗ ಯಾರು ಬರೋದು?
ಹ್ಞೂ, ಈಗೆಲ್ಲ ಪ್ಲಾಸ್ಟಿಕ್ ಎಲ್ಲ ಬಂದೈತೆ, ಮುತ್ತುಗದೆಲೆ ಯಾರು ತಗೊಂತಾರೆ? ಯಾರೂ ತಗೊಳಲ್ಲ.
ಅರಕ ಹೂವು ಉದುರ್ಸಿ
ಹ್ಞೂ.
ಇದೇ ಮಾಡಿ.
ರಾತ್ರಿ ಇದ್ರೆ ಹೊರ್ಟೋತ.
Ma'am video viral.
ನೋಡಿ ಫ್ರೆಂಡ್ಸ್, ನನ್ನ ತಮ್ಮಂಗೆ ಮಾಡೋಕೆ ಕೆಲ್ಸ ಇಲ್ಲ, ಹೊಂಗೆ ಮರದ ಹೂವು ಎಲ್ಲ ಬೆಳೆಸೋ. ಚೆನ್ನಾಗೈತಲ್ಲ.
ಜೋರಾಗಿ ಅಲ್ಲಾಸ್ ಬೀಳ್ತವೆ.
ಏ ಬಿಡ, ಯಾಕೆ ವೇಸ್ಟ್ ಮಾಡ್ತೀಯ?
ಅದೇ ಅದೇ ಕಣ ಮುನಿಯಪ್ಪ,
ಅದಿದ್ ಬಿದ್ರು ಒಂದೇ, ಅಲ್ಲಿದ್ರು ಒಂದೇ.
ಬೀಳ್ತಾ. ಹ್ಞೂ ಹ್ಞೂ ಅದೇ.
ಅದನ್ನೊಂಚೂರು ಇದನ್ನ ಕಟ್ಸಿ ಎಲ್ಲ ಇದು ಮಾಡಕ್ಕೆ ರೆಡಿ ಮಾಡಿದ್ರಪ್ಪ ಯಾವ ಜನ.
ಹ್ಞೂ
ಇನ್ನೇನು ಆಯ್ಪೇಸ್ ನೋಡ್ತಾರೆ.
ಇಲ್ಲೇ ಎಲ್ಲೋ ಅಲ್ವಾ ಇದು ನಾಗಣ್ಣಂದು ಇದು ಮಾಡಿದ್ದು?
ಮೇಲೆ
ನಡೀರಪ್ಪ ಸಾಕು.
ನೋಡಿ ಫ್ರೆಂಡ್ಸ್, ಮುನಿಯಪ್ಪ ನಾವು ಈ ಥರನೇ ಮಾಡೋದು. ಅದು ಪೂಜೆ ಮಾಡಿಲ್ಲ ಏನಿಲ್ಲ ಮುನಿಯಪ್ಪ.
ಹ್ಞೂ ನೀನು
ಇಲ್ಲೇ ಎಲ್ಲ ಕಟ್ಟೆಗೆ ನೀರು ತುಂಬ್ಕೊಂಡು ಮಾಡ್ತಿದ್ದಿದ್ದು ಅಡುಗೆನ.
ಅಯ್ಯೋ, ಇದೇನು ಇಷ್ಟೊಂದು ಗುದ್ರ ಬಿದ್ದುಬಿಟ್ಟೈತೆ.
ಇಲ್ಲೆಲ್ಲ ಕಟ್ಟೆಗೆ ನೀರು ನಿಂತ್ಕೊಂಬವು, ತಗೊಂಡ್ ತಗೊಂಡು ಅಡುಗೆ ಉಯ್ಯೋದು.
ಹ್ಞೂ
ಓಹೋ, ಎಲ್ಲ ಬೆಟ್ಟ.
ಯಾವ ಊರ್ ಹಾಕ್ಯವನು.
ಹೆಂಗತ ಹೆಸರು ಕಾಳು ಹೋಗ್ತಾನೆ, ಇಲ್ಲಾಂದ್ರೆ ಇಲ್ಲ ತುಂಬ
ಆಯಮ್ಮ ಕಳಿಸ್ದಂಗೆ ಪಾಪ ಇಲ್ಲೇ ಸಾಕೆ ಅಂತ.
ಹೆಂಗ ಗೋಲ್ಡನ್ ಬಂತು
ಹ್ಞೂ.
ಇದೇನಬ್ಬ ಅಚ್ಚುಕಟ್ಟಾಗಿದ್ದು ಮೊದಲು.
ಅಲ್ಲಿ ಇಲ್ಲೇ ಕುಕ್ಕಡ್ರಿ ಒಂದ್ ಸ್ವಲ್ಪ ಹೊತ್ತು.
ಏಯ್ ಬರಪ್ಪ,
ಏ ಭಾರತ ಹೊಟ್ಟೆ ಹಸಿತೈತೆ, ಮುಖ ನೀರೆಲ್ಲ ಅಲ್ಲ ಬಾಯಾರಿಕೆ ಏನೋ ಬಿಸಿ
ನೆಟ್ವರ್ಕ್ ಸಿಗಲ್ಲ ಅಲ್ಲಿ ಮನೆ ಹತ್ರ.
ಇಲ್ಲಿ ಸಿಗ್ತಾಯ್ತಾ?
ಹ್ಞೂ,
ವಿಡಿಯೋ ಅಪ್ಲೋಡ್ ಮಾಡ್ತೀಯಾ?
ಆಹಾ, ಅದಕ್ಕೆ
ಅದಕ್ಕೆ ಹೇಳಿದ್ದು.
ಅಲ್ಲೋ ಆಯ್ತು ಬಾ, ಹಂಗೆ ಮಾಡ್ಬೇಡಿ. ಇದು
ನೋಡಿ ನೋಡಿ ಇಕ್ತಾನೆ.
157 members.
ನೀನು ಹೋಗು, ಮೊಬೈಲ್ ತಗೊಂಡು.
ಹೊಳೆಕ
ಒಳಗೆ ಗುಹೆ ಥರ ಹೋಗಿ
ಹ್ಞೂ
ಅಲ್ಲಿ ನೋಡ,
ನೋಡು, ಕಳ್ಳ ಕೊಳ್ಳ ಕೊಟ್ಟೆ ಅಂತ
ಅವು ಕಾಣಮ್ಮ, ಗುಹೆ ಥರ ಅವೆ.
ತಿರ್ಗಿ ಹೇಳ್ತೀವಿ, ಮೇಷ ಅನ್ಯಾಯ ಮಾಡ್ಯಾರ ಅಂತ ಹೇಳ್ತಾರೆ ಜನ ಅಂತ ಮಾಡ್ತಾರೆ.
ಹಿಂಗೆ ಹಿಂಗೆ ಒಳಗೆ ಚೆನ್ನಾಗಿ ದುಡ್ಡಿಲ್ದವ್ರನ್ನೇ ಕರುಣೆ ತೋರ್ಸೋದು
ಇದು ಹಳ್ಳನಾ?
ಹೋಗಿ ಹೋಗಿ ಒಳಗೆ ಹೋಗಿ. ಇನ್ನು ಯಾವ್ದೋ ಕರ್ಕೊಂಡು ಹೋಗಿ ವಾಣಿ ಹೋಗಮ್ಮಣ ಅದ ನೋಡ. ಇನ್ನು ಹಂಗೆ ಲೆಫ್ಟ್ ಕಾಣೋಣ.
ಭಯ ಆಗುತ್ತಪ್ಪ ಇಲ್ಲೆಲ್ಲ ಸಾದ್ರೆ.
ನೀರು ಬರ್ತದ ಇಲ್ಲಿ?
ಹ್ಞೂ, ಹಳ್ಳ
ಎಲ್ಲಿ ಬರ್ತಾನೆ ಇಲ್ಲ.
ಬರ್ತಾಯಿತ್ತು ಒಂದು ಕಾಲದಲ್ಲಿ.
ಸಾಕು ಸಾಕು ಬಾ, ಅದು ಅಲ್ಲ ಅಲ್ಲೇ.
ಹಿಂಗೆ ರೌಂಡ್ ಹೋಗುತ್ತೆ.
ಹ್ಞೂ ಸಾಕು, ರೌಂಡ್ ಹತ್ತಕ್ಕ ಅಂತ.
ಈಗ ಮನೆ ಕಡೆ ಹೊರಡೋಣ ಅಂತ ಬಂದ್ವಿ ಫ್ರೆಂಡ್ಸ್. ಎಲ್ಲ ಜಮೀನೆಲ್ಲ ನೋಡಿಕೊಂಡು ಸುಸ್ತಾಯಿತು. ಯಾಕಂದರೆ ಆಲ್ರೆಡಿ 9:30 ಆಗೋಗಿತ್ತು, ಟಿಫನ್ ಮಾಡಿರಲಿಲ್ಲ. ಟಿಫನ್ ಮಾಡ್ಕೊಳ್ಳೋಣ ಅಂತ ಈಗ ಮನೆ ಕಡೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೊರಟ್ವಿ. ಮಕ್ಕಳನ್ನೆಲ್ಲ ಯಾವಾಗಾದರೂ ಫ್ರೀ ಟೈಮಲ್ಲಿ ಈ ಥರ ಎಲ್ಲ ಕರ್ಕೊಂಡು ಬಂದಾಗ ಅವ್ರಿಗೂ ಖುಷಿ ಆಗುತ್ತೆ. ನಮ್ಮ ಜಮೀನೆಲ್ಲ ಹೇಗಿದೆ ಅನ್ನೋದು ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಮಕ್ಳಿಗೆ ಬರೀ ಓದು ಇಷ್ಟೇ ಹೇಳ್ತಾ ಇದ್ದರೆ ಅವ್ರಿಗೂ ಬೋರ್ ಆಗುತ್ತೆ. ಈ ಥರ ಫ್ರೆಶ್ ಆಗಿ ಮಕ್ಕಳನ್ನು ಒಂದು ಸರಿ ಆಚೆ ಕರ್ಕೊಂಬರ್ಬೇಕು, ಅವ್ರಿಗೂ ಖುಷಿ ಆಗುತ್ತೆ. ಎಲ್ಲರೂ ಮಾತಾಡಿಕೊಂಡು ಹೊರಟ್ವಿ. ಈಗ ಬನ್ನಿರಿ ಹೋಗೋಣ, ಟೈಮ್ ಆಯಿತು ಅಂತ. ನಾವಂತೂ ಹೆಂಗಿದ್ವೋ ಹಂಗೆ ಹೋಗಿದ್ವಿ ಜಮೀನು ನೋಡೋಣ ಅಂತ, ರೆಡಿನೂ ಆಗಿರಲಿಲ್ಲ. ಬನ್ನಿ ಫ್ರೆಂಡ್ಸ್, ಈಗ ಹೊರಡೋಣ. ಕಾರಲ್ಲಿ ಹೋಗಿದ್ರಿಂದ ಇನ್ನೂ ಸ್ವಲ್ಪ ಸುಸ್ತು ಕಡಿಮೆ ಆಯಿತು, ಇಲ್ಲಾಂದರೆ ನಡ್ಕೊಂಡು ಹೋಗಿದ್ದಿದ್ರೆ ಸುಸ್ತು ಜಾಸ್ತಿ ಆಗಿರೋದು. ಒಂದು 5 ಕಿಲೋಮೀಟ್ರ್ ಇರ್ಬೋದು ಫ್ರೆಂಡ್ಸ್ ನಮ್ಮ ಮನೆಯಿಂದ ಇಲ್ಲಿವರೆಗೂ. ನಿಮಗೂ ಎಲ್ಲ ಖುಷಿ ಆಯಿತು ಅಂದ್ಕೊಂಡಿದ್ದೀನಿ.
ಓಕೆ ಫ್ರೆಂಡ್ಸ್, ನಿಮಗೂ ಇದೇ ಥರ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ನಾನು ಇನ್ನೂ ಹೊಸ ಹೊಸ ವೀಡಿಯೋಸ್ ಜೊತೆ ಬರ್ತಾನೆ ಇರ್ತೀನಿ. ಯಾಕೆಂದರೆ ನನಗೆ ನೇಚರ್ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಇದೇ ಥರ ವೀಡಿಯೋಸ್ ಜಾಸ್ತಿ ಹಾಕ್ತಾ ಇರ್ತೀನಿ. ನಿಮಗೂ ಇಷ್ಟ ಆಗುತ್ತೆ, ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ ಅಂತ ಕೇಳ್ಕೊಳ್ತೀನಿ. ಈಗ ಮನೆ ಕಡೆ ಹೊರಟ್ವಿ ನಾವು. ನೋಡ್ತಾ ಇರ್ಬೋದು ಆ ಕಡೆ ಈ ಕಡೆ ಎಲ್ಲ ತುಂಬ ನೇಚರ್ ಎಷ್ಟು ಚೆನ್ನಾಗಿದೆ ಅಂತ. ಓಕೆ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಬಾಳೆ ಗಿಡ ಎಷ್ಟು ಚೆನ್ನಾಗಿದೆ ಅಂತ. ಬಾಳೆ ಗಿಡದಲ್ಲಿ ಒಂದು 4ರಿಂದ 5 ಗೊನೆ ಬಾಳೆಹಣ್ಣು ಬಿಟ್ಟಿದೆ ಫ್ರೆಂಡ್ಸ್. ಆಗಲೇ ನಾವು ಇದರಲ್ಲಿ ಬಿಟ್ಟಿದ್ದ ಬಾಳೆಹಣ್ಣೆಲ್ಲ ತಿಂದಿದ್ದೀವಿ. ಫ್ರೆಂಡ್ಸ್, ನಿಮ್ಗೇನಾದರೂ ನಮ್ಮ ಮನೆ ಹೋಮ್ ಟೂರ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾಕೆಂದರೆ ನಾನು ಯಾವಾಗಲೂ ವರಂಡನೇ ತೋರಿಸ್ತಾ ಇದ್ದೀನಿ. Okay friends, thank you for watching.